ಬರುತ್ತೆ.
ನನ್ನ ಹೆಸರು ಲೋಹಿತ್. SUNWING Solutions YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು 6 ತಿಂಗಳಿಂದ ಅರಕಲಗೂಡು ತಾಲೂಕು ಚಿಕ್ಕಬೆಮ್ಮತ್ತಿ ಗ್ರಾಮದಲ್ಲಿ ನಾವು 5 HP solar pump ಸಿಸ್ಟಮ್ನ ಇನ್ಸ್ಟಾಲ್ ಮಾಡಿದ್ದು. ಇದು ಯಾವ ಥರ ವರ್ಕ್ ಆಗ್ತಾಯಿದೆ ಅಂತ ಹೇಳೋದು, ವರ್ಕ್ ಆಗ್ತಾಯಿದೆ ಅನ್ನೋದನ್ನು ನಾಗೇಶ್ ಸರ್ ಹತ್ರ ನಾವು ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ನಾಗೇಶ್ ಅಂದ್ಬಿಟ್ಟು.
ಹಾಂ ಸರ್.
ಚಿಕ್ಕಬೆಮ್ಮತ್ತಿ ಗ್ರಾಮ.
ಹಾಂ ಸರ್.
ಮಲ್ಪಟ್ನ ಹೋಬಳಿ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆಯಲ್ಲಿ ಬರುತ್ತೆ.
ಹಾಂ.
ಈ ಸೋಲಾರ್ ಬಂದ ಉದ್ದೇಶ ಏನಂದರೆ, ಕರೆಂಟು ಯಾವ ಟೈಮಿಗೆ ಬರುತ್ತೆ, ಯಾವ ಟೈಮಿಗೆ ಹೋಗುತ್ತೆ, ಅದು ನಮಗೆ ಸರಿಯಾಗಿ ಟೈಮಿಗೆ ಗೊತ್ತಿರೋದಿಲ್ಲ.
ಹಾಂ ಸರ್.
ಮತ್ತು ನಾವು ಹುಣಸೂರಲ್ಲಿ ವಾಸ ಇರೋದು, ಅಲ್ಲಿಂದ ಬಂದು ಇಲ್ಲಿ ಜಮೀನೆಲ್ಲ ಮಾಡಿಸ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗೋದು. ಹಾಗಾಗಿ ಕರೆಂಟು ಜಾಸ್ತಿ ನಂಬ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸೋಲಾರು ಪ್ಯಾನಲ್ ಹಾಕ್ಸ್ಕೊಂಡ್ರೆ ಯಾವ ಥರ ವರ್ಕ್ ಆಗುತ್ತೆ ಅಂತ ಬೇರೆ ಕಡೆ ಎಲ್ಲ ತಿಳ್ಕೊಂಡೆ.
ಹ್ಞೂ.
ಆ ತಿಳ್ಕೊಂಡ ನಂತರ ಅದು ಬಂದು ಎಲ್ಲ ಚೆನ್ನಾಗಿ ಬಂದಿದೆ, ಒಳ್ಳೆ ಇದರಲ್ಲೂ ಹೇಳಿದ್ದಾರೆ. ಹಾಗಾಗಿ ಅದನ್ನು ನಾನು ಟ್ರೈ ಮಾಡಿ ಮ್ಯಾಕ್ಸಿಮಮ್ಮು ನನ್ನ ಸ್ವ ಇಚ್ಛೆಯಿಂದನೇ ನನ್ನ ಸೋಲಾರ್ ಹಾಕ್ಸ್ಕೊಂಡೆ. ಹಾಕ್ಸ್ಕೊಂಡು ಈಗ 6 ತಿಂಗಳಾಗಿದೆ. 6 ತಿಂಗಳಿಂದನೂ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಸ್ವಲ್ಪ ಮೋಡ ಇದ್ದರೂ ಸಾಕು, ನೀರು ಬರ್ತಾನೆ ಇರ್ತದೆ. ಮೋಟ್ರ್ ಆನ್ ಮಾಡಿದ್ರೆ ಬಿಸಿಲು ತುಂಬ ಚೆನ್ನಾಗಿ ಬರ್ತು ಅಂದರೆ ಇನ್ನೂ ಚೆನ್ನಾಗಿ ನೀರು ಪ್ರೆಷರ್ ಕೊಡುತ್ತೆ. ಈಗ ನಾವು ಹೆಚ್ಚು ಕಡಿಮೆ ಇಲ್ಲಿಂದ ನಮ್ಮ ತಮ್ಮಳ್ಳಿಗೆ ಹೋಗೋ ರೋಡ ಇದೆ ಜಮೀನು, ಅಲ್ಲಿ ತನಕನೂ 1,000 ಮೀಟ್ರ್ ಹತ್ತತ್ರ ಬರ್ತದೇನೋ, ಇನ್ನೂ ಒಳಗಡೆನೆ ಆ ಲೆವೆಲ್ವರೆಗೂ ನೀರು ಹೋಗ್ತದೆ.
ಹ್ಞೂ.
ನಮ್ಮ ಅಣ್ಣನ ಮನೆಯೂ ಅಲ್ಲಿ ಗದ್ದೆ ಮಾಡಿಸಿದ್ದೀವಿ.
ಹಾಂ.
ಆ ಗದ್ದೆಗೆ ಇಲ್ಲಿಂದನೇ ನೀರು ತಗೊಂಡು ಹೋಗ್ತಿದ್ದೀವಿ.
ಹಾಂ ಸರ್.
ಹಾಗಾಗಿ ತುಂಬ ಚೆನ್ನಾಗಿ ಇದೆ, ಏನು ತೊಂದರೆ ಏನಿಲ್ಲ. ಯಾರು ಬೇಕಾದ್ರೂ ಹಾಕ್ಸ್ಬೋದು.
ಸರ್, ಇವತ್ತು ನಾವು ಬಂದಾಗಲೂ ಕೂಡ ಮೋಡ ಇದೆ, ಮತ್ತು ಇದು ಮಳೆಗಾಲದಲ್ಲೂ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಅಂತ ಹೇಳಿದ್ರಿ ಸರ್.
ಹಾಂ ಹಾಂ.
ಇವಾಗ ಸೋಲಾರ್ ಕಾನ್ಸೆಪ್ಟ್ ಅಂದರೆ ಇವಾಗ ಕರೆಂಟ್ ಅಷ್ಟು ನೀರು ಬರಲ್ಲ ಅಂತ ಎಲ್ಲ ಹೇಳ್ತಾರೆ ಸ್ವಲ್ಪ ಜನ. ಸೊ ಅವ್ರಿಗೆ ಅಂತರಿಗೆ ಏನಂತ ಹೇಳ್ತೀರಾ?
ಈಗ ಕರೆಂಟಿಂದು ಅಂದರೆ ಅದು ಪವರ್ ಜಾಸ್ತಿ ಇರೋದ್ರಿಂದ ಅದು ಪ್ರೆಷರ್ ಜಾಸ್ತಿ ಕೊಡುತ್ತೆ. ಇದು ಸ್ವಲ್ಪ ಮಳೆ ಸುರಿತಾ ಇದ್ರೂ ಸ್ವಲ್ಪ ಇದ್ರದ್ದು ಬಿಸಿಲು ಶಾಖ ಸ್ವಲ್ಪ ಇದ್ರೂ ಸಾಕು, ಅಷ್ಟು ಪ್ರೆಷರ್ ಇಲ್ಲ ಅಂದ್ರೂ ಸಾಕಾಗೋಷ್ಟು ನೀರು ಬರುತ್ತೆ.
ಹ್ಞೂ.
ಮೋಟ್ರಿಗೆ ಏನು ತೊಂದರೆ ಏನಾಗಲ್ಲ, ತುಂಬ ಚೆನ್ನಾಗಿ ಇದಾಗುತ್ತೆ.
ಹಾಂ ಸರ್.
ಸ್ವಲ್ಪ ಪ್ರೆಷರ್ ಸ್ವಲ್ಪ ಕಡಿಮೆ ಇರ್ಬೋದು, ಅಷ್ಟು ಬಿಟ್ಟರೆ ನೀರು ಕಂಪಲ್ಸರಿ ಚೆನ್ನಾಗಿ ಬಂದೇ ಬರುತ್ತೆ.
ಸರ್, ಇವಾಗ ನೀವು ಸ್ಪ್ರಿಂಕ್ಲರ್ ಎಲ್ಲ ರನ್ ಮಾಡ್ತಾ ಇದ್ದೀರಾ, ಅದು ಯಾವ ಥರ ಎಷ್ಟು ಸ್ಪ್ರಿಂಕ್ಲರ್ ರನ್ ಆಗ್ತಿದೆ ಅಂತ ಎಲ್ಲ ಹೇಳ್ಬೋದಾ?
ಹಾಂ. ಈಗ ನಾನು ಅಡಿಕೆ ಗಿಡ ಹಾಕ್ಸಿದ್ದೀನಿ, ಅದರಲ್ಲಿ 6 ಲೈನ್ ಮಾಡಿಸ್ಕೊಂಡಿದ್ದೀನಿ.
ಹ್ಞೂ.
6 ಲೈನಲ್ಲಿ 2 ಲೈನು, ಒಂದೊಂದು ಲೈನಲ್ಲಿ 6 6 ಇದೆ. 12 ಸ್ಪ್ರಿಂಕ್ಲರ್ನ ಒಂದೇ ಸರಿ ಆನ್ ಮಾಡಿದ್ರೆ ತುಂಬ ಪ್ರೆಷರ್ ಚೆನ್ನಾಗಿ ಬರ್ತದೆ, ತುಂಬ ಚೆನ್ನಾಗಿ ಕವರ್ ಮಾಡ್ತದೆ ಎಲ್ಲ ಏರಿಯಾನೂ.
ಹ್ಞೂ. ಹಾಂ ಸರ್.
ಏನು ತೊಂದರೆ ಏನಿಲ್ಲ, ಆರಾಮಾಗಿ ಮಾಡಿಸ್ಕೊಂಡು ಹೋಗ್ಬೋದು.
ಸರ್, ಇವಾಗ ನೀವು ಹುಣಸೂರಲ್ಲಿದ್ದರೆ ಮತ್ತು ಇಲ್ಲಿ ಬಂದು ಮಾಡ್ತಾ ಇದ್ದೀರಾ, ಸೊ ನಿಮಗೆ ಸೋಲಾರು ಉಪಯೋಗ ಆಗ್ತಾ ಇದೆಯಾ?
ಹ್ಞೂ ಸೋಲಾರಿಂದ ತುಂಬ ಉಪಯೋಗ ಆಗಿದೆ. ಈಗ ನಮಗೆ ಹಗಲೊತ್ತು ಯಾವಾಗ ಬೇಕು ಅಷ್ಟೊತ್ತಿನಲ್ಲಿ ಮೋಟ್ರ್ ಆನ್ ಮಾಡ್ಕೋಬೋದು, ನಮ್ಮ ಕೆಲಸನೂ ಮಾಡ್ಕೋಬೋದು ಅದ್ರ ಜೊತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದರಿಂದ ಬೇರೆ ಇನ್ನೇನು ತೊಂದರೆ ಏನಿಲ್ಲ, ಎಲ್ಲರೂ ಹಾಕ್ಸ್ಕೊಂಡು ಮಾಡ್ಕೋಬೋದು ಇದು.
ಹ್ಞೂ ಸರ್, ಇವಾಗ ಸೋಲಾರ್ ಹಾಕಿಸ್ಕೋಬೇಕಾ ಅಂತ ಫಾರ್ಮರ್ಗಳು ಇರ್ತಲ್ಲ, ಅವ್ರಿಗೆ ಏನಂತ ಹೇಳಕ್ ಇಚ್ಛೆ ಪಡ್ತೀರಿ?
ನಾವು ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಕರೆಂಟು ಹೊತ್ತಿಲ್ದ ಹೊತ್ತಿನಲ್ಲಿ ಕೊಡ್ತಾರಲ್ಲ, ಆ ಟೈಮಲ್ಲಿ ನಾವು ಈಗ ಒಬ್ಬೊಬ್ಬರ ಒಬ್ಬಂಟಿಗರೇ ಈಗ ಜಾಸ್ತಿ ಇರೋದು, ಅವಿಭಕ್ತ ಕುಟುಂಬ ಅಂತ ಯಾರೂ ಇಲ್ಲ.
ಹ್ಞೂ ಹ್ಞೂ ಹೌದು.
ಈ ಜಮೀನು ಹತ್ರ ಹೋಗ್ಬೇಕು ಅಂದರೆ ಈಗ ಮನೆಯಲ್ಲಿ ಯಾರ್ಯಾರು ಒಬ್ಬರು ಬಂದಾಗ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಅವರು ಬರೋಕ್ಕಾಗಲಿಲ್ಲ ನಾವು ಒಬ್ಬರೇ ಹೋಗ್ಬೇಕು, ಆ ಪರಿಸ್ಥಿತಿ ಬರುತ್ತೆ ನೈಟಲ್ಲಿ.
ಹ್ಞೂ
ಆಗ ಹಾವು ಚೇಳು ಅವು ಇವೆಲ್ಲ ಇರುತ್ತೆ, ಸ್ವಲ್ಪ ಧೈರ್ಯ ಇರೋದಿಲ್ಲ ಆ ಟೈಮಲ್ಲಿ.
ಹ್ಞೂ
ಅವೆಲ್ಲ ಅವಾಯ್ಡ್ ಮಾಡೋಕ್ಕೆ ಸಲುವಾಗಿ ನಮಗೆ ಸೋಲಾರ್ ಹಾಕ್ಸ್ಕೊಂಡ್ರೆ ಹಗಲೊತ್ತಲ್ಲಿ ನಾವು ಎಷ್ಟೇ ಇದಿದ್ರೂ ಆ ಕೆಲಸನೂ ಮಾಡ್ಕೊಂಡು ನೀರನ್ನು ಹಾಯ್ಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೋದು.
ಸರ್, ನೀವು ಯಾವ ಥರ ಕಾಂಟ್ಯಾಕ್ಟ್ ಮಾಡಿದ್ರಿ? ನೀವು ಸೋಲಾರ್ ತುಂಬ ಜನ ಕೇಳಿರ್ತೀರ, ಬೇರೆ ಕಡೆನೂ ಪ್ರೈಸ್ ಎಲ್ಲ ವಿಚಾರಿಸಿರ್ತೀರ.
ಹಾಂ,
ನೀವು ಯಾವ ಪ್ರೈಸಿಗೆ ಮಾಡ್ಕೊಂಡ್ರಿ 5 HPನ? ಮತ್ತು ಅವ್ರ ಕಡೆಯಿಂದ ನಿಮ್ಗೆ ಏನೇನು ಸಿಕ್ತು, ನಮ್ಮ ಕಡೆಯಿಂದ ನೀವೇನೇನು ಪ್ರೊವೈಡ್ ಮಾಡಿದ್ರಿ, ಅದೆಲ್ಲ ಹೇಳ್ಬೋದಾ?
ಈಗ ನಾವು ಮೊಬೈಲಲ್ಲಿ ಈ ಥರ ಎಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿದೆ.
ಹ್ಞೂ
ನೋಡಿ ಕೊನೆಗೆ ಯಾರು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದಾಗ ನಮ್ಮ ಅಣ್ಣನ ಮಗ ಮಧು ಅಂತ ಇದ್ದರು. ಅವರೆಲ್ಲ ಹೇಳಿದ್ರು, ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಲೋಹಿತ್ ಅಂದ್ಬಿಟ್ಟು, ಅವ್ರಿಗೆ ನಾನು ಮಾತಾಡ್ತೀನಿ, ಅವ್ರ ಹತ್ರ ಹೇಳಿ ಹಾಕ್ಸ್ಕೊಳ್ಳಿ ಅಂತ ಅಂದರು. ಆಗ ನಾವು ಈ ಲೋಹಿತ್ ಅನ್ನೋರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಮಾತಾಡ್ಕೊಂಡು ಅವರು ಈ ಒಳ್ಳೆ ಮೋಟ್ರನ್ನು ತಂದು ಹಾಕ್ಕೊಟ್ಟಿದ್ದಾರೆ. 5 HP motor 26 stage ಇದೆ, ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಮತ್ತು ಪ್ಯಾನಲ್ಲು ಒಳ್ಳೆ ಒರಿಜಿನಲ್ಲು ಪ್ಯಾನಲ್ನು ಹಾಕ್ಕೊಟ್ಟಿದ್ದಾರೆ. ವರ್ಕ್ ಆಗ್ತಾಯಿದೆ, ಏನು ತೊಂದರೆ ಇಲ್ಲ.
ಹಾಂ ಸರ್, ಆ್ಯಕ್ಚುಲಿ ನಮ್ಮ ಕಡೆಯಿಂದ ಫಾರ್ಮರ್ಸ್ಗಳಿಗೆ ಅಂದರೆ motor, pump, controller, solar panel up to installation, transportation ಎಲ್ಲದೂ ಇರುತ್ತೆ.
ಹ್ಞೂ
ಮತ್ತು ಪೈಪು ಕೇಬಲ್ಲು ಮಾತ್ರ ನೀವು ಪ್ರೊವೈಡ್ ಮಾಡಿದರೆ ಇಷ್ಟು ನಮ್ಮ ಕಡೆಯಿಂದ ಇರುತ್ತೆ.
ನಾವು ಪ್ರೊವೈಡ್ ಮಾಡ್ಕೋಬೇಕು.
ನಿಮಗೆ 5 ಇಯರ್ಸ್ ವಾರಂಟಿ ಗ್ಯಾರಂಟಿ ಕೂಡ ಇರುತ್ತೆ.
ಹೌದು, ಸೋಲಾರ್ ನಮಗೆ ತುಂಬ ಉಪಯೋಗ ಆಗ್ತಾಯಿದೆ.
ನಿಮ್ಗೆ ಯಾವುದೇ. ಹಾಂ ಸರ್.
ಈಗ ಮನೆಗೂ ನಾನೀಗ ಸೋಲಾರ್ ಕರೆಂಟನ್ನು ಹಾಕ್ಕೊಳ್ಳೋಕ್ಕೆ ನಾನು ಈಗ ಅದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ.
ಹ್ಞೂ
ಆ ಮನೆಗೂ ಒಂದು ಸೋಲಾರ್ ಲೈಟ್ ಎಲ್ಲ ಸೇರಿಸಿ
ಸರ್, ಹೌದು, ಇದೇ ಪ್ಯಾನಲ್ಸಿಂದ ನೀವು ಒಂದು ಇನ್ವರ್ಟರ್ ಬ್ಯಾಟ್ರಿ ಹಾಕೊಂಡ್ರೆ ಮನೆಗೂ ಕೂಡ ತಗೋಬೋದು. ಪಂಪ್ ಆನ್ ಮಾಡದೆ ಹೋದಾಗ ನಿಮಗೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ.
ತಗೋಬೋದು. ಹಾಂ, ಚಾರ್ಜ್ ಆಗುತ್ತೆ, ನಾನು ಮನೆಗೆ ಕರೆಂಟ್ ಆಗುತ್ತೆ ಅಂತ ನಾನು.
ಹಾಂ ಸರ್, ನೀವು ಇವಾಗ ಮತ್ತೆ ಇವಾಗ ಅಡಿಕೆ ಗಿಡ ಇದೆ, ಅಡಿಕೆ ಬಿಟ್ಟರೆ ಭತ್ತಗೆ ನೀರು ಹೋಗ್ತಾಯಿದೆ ಗದ್ದೆಗೆ.
ಹೌದೌದು, ಗದ್ದೆಗೆ ಹೋಗ್ತಾಯಿದೆ.
ಹಾಂ ಸರ್.
ಈಗ ಈಗ ರಾಗಿ ಎಲ್ಲ ಹಾಕಿದ್ದೀವಿ.
ಹ್ಞೂ
ಆ ರಾಗಿಗೆ ಈಗ ಮಳೆ ಇಲ್ಲ ಅಂತ ಅಂದರೆ ಈಗ ಇದರಿಂದನೇ ನಾವು ಈ ಮೋಟ್ರಿಂದನೇ ಪೈಪ್ ಹಾಕೊಂಡು ನೀರು ಹಾಕೋದು.
ಹಾಂ ಸರ್, ಇವಾಗ ನಾವು ಬಂದು ಎಲ್ಲ ಸರ್ವೆ ಎಲ್ಲ ಮಾಡಿದ್ದು. ಆ್ಯಕ್ಚುಲಿ ಫಸ್ಟು ಬಂದಾಗ ಸರ್ವೆ ಮಾಡಿ ನಿಮಗೆ ಎಷ್ಟು HP ಬೇಕು, ನಿಮ್ಮ ಬೋರ್ವೆಲ್ ಎಷ್ಟು ಅಡಿ ಇದೆ, ಎಷ್ಟು ಎಕರೆ ಕವರ್ ಮಾಡಬೇಕು, ನಿಮಗೆ ಪರ್ ಡೇ ಎಷ್ಟು ಲೀಟ್ರ್ ನೀರು ಬೇಕು, ಮತ್ತು ಎಷ್ಟು ಸ್ಪ್ರಿಂಕ್ಲರ್ ರನ್ ಆಗಬೇಕು, ಇದೆಲ್ಲನೂ ಫಸ್ಟೇ ಬಂದು ಒಂದು ಸಲ ಸರ್ವೆ ಮಾಡಿದ್ದು.
ಹಾಂ ಹಾಂ ಹಾಂ, ಹೌದೌದು.
ಇಷ್ಟು ಎಕರೆ ಇದೆ, ಇದಕ್ಕೆಲ್ಲ ಹೋಗಬೇಕು ಅಂತ.
ಹಾಂ
ಆ್ಯಕ್ಚುಲಿ ತುಂಬ ಜನ ಫಾರ್ಮರ್ಸ್ಗಳು ನಮ್ಗೆ ಕಾಲ್ ಮಾಡಿ ನಿಮಗೆ ಎಷ್ಟು ಸ್ಟೇಜ್ ಪಂಪ್ ಬೇಕಾಗುತ್ತೆ, ಮತ್ತು ನಿಮಗೆ ಎಷ್ಟು HP ಬೇಕಾಗುತ್ತೆ, ನಿಮಗೆ ಎಕ್ಸಾಕ್ಟಾಗಿ ಎಷ್ಟೇ. ಇವಾಗ ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಸರ್, ಇವಾಗ ಈ ಜಾಗಕ್ಕೆ 10 HP ಹಾಕ್ಬೋದು, ನನಗೆ ನೀರು ಜಾಸ್ತಿ ಬೇಕು, ಅದೆಲ್ಲ ಏನಿಲ್ಲ. ಇವಾಗ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಎಷ್ಟು HP ಬೇಕು, ಎಷ್ಟು ನೀರು ಬೇಕಾಗುತ್ತೆ. ಇವಾಗ ಸಂಜೆ ಟೈಮ್ ಹಾಸೋದ್ಕಿಂತ ಗಿಡಗಳಿಗೆ ಬೆಳಗ್ಗೆ ಟೈಮ್ ನೀರು ಹಾಸಿದ್ರೇ ಅವು ಅಭಿವೃದ್ಧಿ ಆಗೋದು.
ಅದಕ್ಕೋಸ್ಕರನೇ ತುಂಬ ಜನ ಸೋಲಾರ್. ಇವಾಗ ಸರ್ ಇನ್ನೊಂದು ಗೌರ್ಮೆಂಟು ನಿಮಗೆ ಈ ಟೈಮಲ್ಲಿ ಮಾಡಿಸಿದ್ರೆ ನಿಮಗೊಂದು 20,000 ಇನ್ನೂ ಕಮ್ಮಿ ಆಗಿರೋದು, ಟ್ಯಾಕ್ಸ್ ಅಮೌಂಟ್ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಹಾಂ, ಕಮ್ಮಿ ಆಗಿದೆ ಈಗ. ಟ್ಯಾಕ್ಸ್ ಅಮೌಂಟ್ ಕಡಿಮೆ ಆಯ್ತು ಈಗ, ಇನ್ನೊಂದು 20,000 ಉಳಿಯೋದು.
ನಾನು ಹೇಳೋದೇನು ಅಂದರೆ ರೈತರುಗಳು ಇದನ್ನು ಸದುಪಯೋಗ ಪಡಿಸ್ಕೊಂಡು ಟ್ಯಾಕ್ಸ್ ಅಮೌಂಟ್ ಕಮ್ಮಿ ಆಗಿದೆ, ನಿಮಗೆ ಸೋಲಾರ್ ಪಂಪು ಕೂಡ ಕಮ್ಮಿಗೆ ಸಿಗುತ್ತೆ ಇನ್ಮೇಲೆ.
ಹೌದು,
ನೀವು ಕೂಡ ಇದನ್ನು ಎಲ್ಲ ರೈತರು ಕೂಡ ಸೋಲಾರ್ಗೆ ಬಂದು ಜಾಸ್ತಿ ಇನ್ಕಮ್ ಬರೋ ಥರ ಮಾಡ್ಕೊಳ್ಳಿ.
ರೈತರುಗಳು. ಹಾಂ
ಇದು ನಿಮಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಇವಾಗ ಸರ್, ಇವಾಗ ಕರೆಂಟಿಗೆ ಹೋಗಿದ್ರೆ ಬಂದು ಆನ್ ಮಾಡಬೇಕಿತ್ತು, ಎಲ್ಲೋ ಒಂದು TC ಹೋಯ್ತು, ಮತ್ತೆ ಕೇಬಲ್ ಸುಟ್ಟೋಯ್ತು, ಈ ಥರ ಏನಾದರೂ ಪ್ರಾಬ್ಲಮ್ ಆಗಿದೆ ನಿಮಗೆ ಸೋಲಾರಲ್ಲಿ?
ಹೌದು, ಒನ್ ಟೈಮ್ ಇನ್ಸ್ಟಾಲ್ಮೆಂಟ್ ಇದೆ. ಹಾಂ ಹಾಂ ಹೌದು. ಸೋಲಾರಲ್ಲಿ ಇದುವರೆಗೂ ಯಾವುದೋ ನನಗೆ ಮೋಟ್ರ್ ಸುಟ್ಟೋಗೋದಾಗಲಿ, ಕರೆಂಟಿನ ಪ್ರಾಬ್ಲಮ್ ಆಗಲಿ ಯಾವುದೂ ಬಂದಿಲ್ಲ.
ಹಾಂ
ತುಂಬ ಚೆನ್ನಾಗಿ ಇದಾಗ್ತಾಯಿದೆ. ಆರಾಮಾಗಿ ಇದು ಮಾಡ್ಕೊಂಡು ಹೋಗ್ಬೋದು ಸರ್.
ಹಾಂ ಸರ್, ತುಂಬ ಧನ್ಯವಾದಗಳು ಸರ್, ನೀವು ಇಷ್ಟೆಲ್ಲ ಹೇಳಿದ್ಕೆ.
Okay, thank you sir.
Thank you sir.